ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಹಾಲಿನ ಕೆನೆಯಿಂದ ಘೀ ಮಾಡುವ ಪರ್ಫೆಕ್ಟ್ ವಿಧಾನವನ್ನು ಹೇಳ್ತೇನೆ. ನೋಡಿ, ನಾನು ಇಷ್ಟು ಹಾಕಿದ್ದೇನೆ. ಈಗ ಸ್ವಲ್ಪ ಸ್ವಲ್ಪ ಹಾಕಬೇಕು. ಈಗ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ. ನೋಡಿ, ಈ ಥರ ಬರ್ತದೆ. ಒಂದು ಸಲ ಗ್ರೈಂಡ್ ಮಾಡಿ ಆಫ್ ಮಾಡಿ ಮತ್ತೊಮ್ಮೆ ಗ್ರೈಂಡ್ ಮಾಡುವಾಗ ಈ ಥರ ಆಗ್ತದೆ. ಇದನ್ನೀಗ ಪಾತ್ರೆಗೆ ಹಾಕುವ. ನೋಡಿ, ಇಷ್ಟು ತೆಗೆದಿಟ್ಟಿದ್ದೇನೆ ನಾನು. ಇನ್ನು ಸ್ವಲ್ಪ ಹಾಕಿದೆ. ಈಗ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ. ಈಗ ಉಳಿದದೆಲ್ಲವನ್ನು ಇದೇ ಥರ ಮಾಡ್ತೇನೆ ನಾನು. ಈಗ ಎಲ್ಲವನ್ನು ಮಾಡಿ ಆಯಿತು. ಈಗ ಲಾಸ್ಟ್ ಇದೆ ಇದು ಕೆನೆ. ಈಗ ನೀರು ಹಾಕಿ ಗ್ರೈಂಡ್ ಮಾಡುವ. ನೋಡಿ, ಇಷ್ಟಾಯಿತು. ಇದನ್ನೀಗ ಎರಡು ಮೂರು ಸಲ ನೀರಲ್ಲಿ ವಾಶ್ ಮಾಡಬೇಕು. ಈಗ ಇನ್ನೊಂದು ಪಾತ್ರೆಗೆ ಹಾಕ್ತೇನೆ. ಇದು ಹಾಲಿನ ಸ್ಮೆಲ್ ಇರ್ತದಲ್ಲ, ಅದಕ್ಕೆ ಎರಡು ಮೂರು ಸಲ ವಾಶ್ ಮಾಡಬೇಕಾಗ್ತದೆ.
ಮೂರು ಸಲ ವಾಶ್ ಮಾಡಿದೆ. ಈಗ ಒಂದು ಪಾತ್ರೆಯಲ್ಲಿ ಹಾಕಿದೆ ಬಿಸಿ ಮಾಡಲಿಕ್ಕೆ ಅಂತೇಳಿ. ಇದನ್ನೀಗ ಬಿಸಿ ಮಾಡಬೇಕು. ಈಗ ಆಯಿಲಿ ಆಯಿಲಿ ಆಗಿದೆ ಎಲ್ಲ ಪಾತ್ರೆ. ಇದನ್ನು ಈಸಿಯಾಗಿ ಹೇಗೆ ಇದು ಕ್ಲೀನ್ ಮಾಡುವ ಅಂತೇಳಿದರೆ, ಬಿಸಿ ನೀರೇ ಹಾಕಿ ಬಿಡುವ. ಬಿಸಿ ನೀರು ಹಾಕಿದರೆ ಈಸಿಯಾಗಿ ತೊಳಿಬೋದು. ಈಗ ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ. ಈಗ ನೀರಾಗ್ತಾ ಉಂಟು, ಕರಗ್ತಾ ಉಂಟು, ಕುದೀತಾ ಉಂಟು. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಇದು ಉಪ್ಪು ಹಾಕಿದರೆ ಒಂದು ಆರು ತಿಂಗಳವರೆಗೆ ಇಟ್ಟರು ಸಹ ಹಾಳಾಗೋದಿಲ್ಲ. ಕೆಲವರು ಇದಕ್ಕೆ ವೀಳ್ಯದೆಲೆ ಹಾಕ್ತಾರೆ, ನಾನು ವೀಳ್ಯದೆಲೆ ಹಾಕ್ತಾಯಿಲ್ಲ, ಅದರ ಬದಲಿಗೆ ಉಪ್ಪು ಹಾಕಿದೆ. ಸ್ವಲ್ಪ ಅರಿಶಿನ ಪೌಡರ್ ಹಾಕುವ ಕಲ್ಲರಿಗೋಸ್ಕರ. ಇದರಲ್ಲಿ ಅರಿಶಿನ ಪೌಡರ್ ಹಾಕಿದರೆ ಒಳ್ಳೆ ಕಲ್ಲರ್ ಬರ್ತದೆ, ಯೆಲ್ಲೋ ಕಲ್ಲರ್. ಇದನ್ನು ಗೋಲ್ಡನ್ ಬ್ರೌನ್ ಬರುವ ತನಕ ಕುದಿಸಬೇಕು. ಇನ್ನೂ ಸಹ ಕುದಿಸಲಿಕ್ಕೆ ಉಂಟು. ಇದು ಗೋಲ್ಡನ್ ಬ್ರೌನ್ ಆಗಲಿಲ್ಲ ಇನ್ನೂ ಕೂಡ. ಇದು ಉಪ್ಪು ಹಾಕಿದರೆ, ಇದಕ್ಕೆ ಉಪ್ಪು ಹಾಕಿ ಕುದಿಸಿದರೆ ಎಷ್ಟು ಸಮಯ ಹೊರಗಡೆ ಇಟ್ಟರು ಸಹ ಹಾಳಾಗೋದಿಲ್ಲ ತುಪ್ಪ. ಒಳ್ಳೆಯದು ಫ್ರೆಶ್ ಇರ್ತದೆ, ಏನು ಹಾಳಾಗೋದಿಲ್ಲ. ಇದು ತುಪ್ಪ ಹಾಕ್ತಾ ಬರುವಾಗ ಇದಕ್ಕೆ ನೊರೆ ನೊರೆ ಬರ್ತದೆ, ಆಗ ತುಪ್ಪ ಆಯ್ತಂತ ಅರ್ಥ. ಈಗ ನೊರೆ ಬರಲಿಲ್ಲ, ಬರಲಿಕ್ಕೆ ಸ್ಟಾರ್ಟ್ ಆಗಲಿಲ್ಲ. ಇನ್ನೂ ಕೂಡ ಕುದಿ ಬರಲಿಕ್ಕೆ ಉಂಟು, ಕುದಿಸಲಿಕ್ಕೆ ಉಂಟು.
ನೋಡಿ ಫ್ರೆಂಡ್ಸ್, ಇದು ಈಗ ಆಗ್ತಾ ಬಂತು, ನೊರೆ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ ಫ್ರೆಂಡ್ಸ್, ನೊರೆ ಬರ್ತಾ ಉಂಟು ಮತ್ತು ಕಲರ್ ನೋಡಿ ಗೋಲ್ಡನ್ ಬ್ರೌನ್ ಆಯಿತು. ಈಗ ಇದು ಸಾಕು, ಗ್ಯಾಸ್ ಆಫ್ ಮಾಡುವ. ನೋಡಿ ಫ್ರೆಂಡ್ಸ್, ಇಷ್ಟು ತುಪ್ಪ ಸಿಕ್ಕಿತು. ಇದು ಒಂದು ಕೆ ಜಿಯ ಬಾಟಲ್, ಇದರಲ್ಲಿ ಫುಲ್ ಆಯಿತು. ಮತ್ತು ಇದರಲ್ಲಿ ಸ್ವಲ್ಪ ಉಂಟು ನೋಡಿ, ಇಷ್ಟಾಯಿತು, ಇಷ್ಟು ಸಿಕ್ಕಿತು, ಇಷ್ಟು ಮತ್ತು ಇಷ್ಟು ಸಿಕ್ಕಿತು. ಕಲರ್ ನೋಡಿ ಎಷ್ಟು ಒಳ್ಳೆ ಬಂದಿದೆ ಕಲರ್. ಇದಕ್ಕೆ ಉಪ್ಪು ಹಾಕಿ ತುಪ್ಪ ಮಾಡಿದರೆ ಬಿಸಿ ಮಾಡುವಾಗ ಒಂದು ವರ್ಷ ತನಕ ಇಟ್ಟರೂ ಕೂಡ ಏನು ಸ್ಮೆಲ್ ಬರುವುದಿಲ್ಲ, ಫ್ರೆಶ್ ಆಗಿರ್ತದೆ, ಒಳ್ಳೆ ಟೇಸ್ಟ್ ಕೂಡ ಇರ್ತದೆ ತುಪ್ಪಕ್ಕೆ. ನಿಮಗೆ ಹೇಗೆ ಅನಿಸಿತು ಈ ತುಪ್ಪದ ವಿಡಿಯೋ? ಕಮೆಂಟ್ ಮಾಡಿ. ಹಾಗೂ ನಿಮ್ಮ ಫ್ಯಾಮಿಲಿಗೆ ಮತ್ತು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thanks for watching. Take care. Bye.